ನಮಸ್ತೆ ಆತ್ಮೀಯರೇ, welcome to my YouTube channel Edu Creativity. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಆದ್ಮೇಲೆ ಅನೇಕರು ನನಗೆ ಪ್ರಶ್ನೆ ಕೇಳಿದ್ರಿ, ಸರ್, ಮುಂಬರುವ HSTR ನೇಮಕಾತಿಯಲ್ಲಿ post graduate, that is PG, HSTR compulsory ಆಗ್ತದನ? Second question ಏನಪ್ಪ ಅಂತಂದ್ರೆ, HSTRಗೂ TET compulsory ಮಾಡ್ತಾರಾ ಅಂತ. ಇವೆರಡು ಪ್ರಶ್ನೆಗಳನ್ನು ನೀವು ನಾನು ಕೇಳಿದ್ರಿ. ಸ್ಕ್ರೀನ್ ಮೇಲೆ ನಾನು ಒಂದು ಪೇಪರ್ ತೋರಿಸ್ತಾ ಇದ್ದೀನಿ. ಓಕೆ, ಇದು ಅರೆ ಇದು ಯಾವ ಕ್ವಶನ್ ಪೇಪರಪ್ಪ ಅಂತ ನೀವು ಕೇಳ್ಬೋದು. ಯಾರು ಕೂಡ ಗಾಬರಿ ಆಗುವಂತಹ ಅವಶ್ಯಕತೆ ಏನಿಲ್ಲ. ಇದು ಹರಿಯಾಣ ರಾಜ್ಯದ ಲೆವೆಲ್ 3 TET 3 ಒಂದು ಕ್ವಶನ್ ಪೇಪರ್. ಸರ್, ಹರಿಯಾಣದ ಯಾಕೆ ತೋರಿಸ್ತಾ ಇದ್ದೀರಿ ಇಲ್ಲಿ ಅಂತ ಕೇಳ್ಬೋದು ನೀವು. ಹರಿಯಾಣದ 8, ಸರಿ 9, 10, 11 ಮತ್ತು 12ನೇ ತರಗತಿಗೆ ಈ ಒಂದು ಕ್ಲಾಸಿನ ಶಿಕ್ಷಕರಾಗಬಯಸೋರಿಗೆ TET paper 3ನ ಕಂಡಕ್ಟ್ ಮಾಡ್ತಾರೆ. ಸೊ ಇದು TET paper 3. Next ಇನ್ನೊಂದು ಇಮೇಜನ್ನು ತೋರಿಸ್ತಾ ಇದ್ದೀನಿ ನಾನು. ಸರ್, ಹರಿಯಾಣದಲ್ಲಿ TET paper 3 conduct ಮಾಡ್ತಾರೆ, ನೆಕ್ಸ್ಟ್ ಕ್ವಾಲಿಫಿಕೇಶನ್ ಏನಿರ್ಬೋದು ಅಂತ ನೀವು ಕೇಳ್ತೀರಿ. ಅರ್ಥ ಮಾಡ್ಕೊರಿ, ಇಲ್ಲಿ ನಾನು ಇನ್ನೊಂದು ಇಮೇಜ್ ತೋರಿಸ್ತಾ ಇದ್ದೀನಿ. ಈ ಇಮೇಜ್ ಒಳಗೆ ಕ್ಲಿಯರ್ ಆಗಿ ಹೇಳಿದಾರ, PGT political science ಆಗಬಯಸುವ ಶಿಕ್ಷಕರಿಗೆ ಇಲ್ಲಿ ಮಾಸ್ಟರ್ ಡಿಗ್ರಿ ಕಂಪಲ್ಸರಿಯಾಗಿ ಹೊಂದಿರಬೇಕು, ಪ್ಲಸ್ BEd ಇರಬೇಕು. Then TET paper 3, ಅವರು ಅದನ್ನು ಲೆವೆಲ್ 3 ಪರೀಕ್ಷೆ ಅಂತ ಕರೀತಾರೆ, ಅದನ್ನು ಕಂಪಲ್ಸರಿ ಪಾಸ್ ಮಾಡಬೇಕು. ಇದು 9, 10, 11 ಮತ್ತು 12ನೇ ತರಗತಿ ಶಿಕ್ಷಕರಾಗ ಬಯಸುವವರಿಗೆ ಏನು ಕ್ವಾಲಿಫಿಕೇಶನ್ ಎಲ್ಲಿ? ಹರಿಯಾಣದಲ್ಲಿ. ಸರ್, ಹರಿಯಾಣದ ಯಾಕೆ ಹೇಳತ್ತೀರಿ ಸರ್, ನಮ್ಮ ಸ್ಟೇಟ್ ಬಗ್ಗೆ ಹೇಳ್ರಿ ಅಂತ ನಾನು ಕ್ವಶನ್ಸ್ ಮಾಡಿದ್ರಿ ಭಾಳ ಜನ. ಓಕೆ, ಇದನ್ನ ನಾನು ಎಕ್ಸಾಂಪಲ್ ಆಗಿ ತಗೊಂಡಿದ್ದು ಬಹಳ ಏನು ಒಂದು ರಿಲೆವೆಂಟ್ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಬಹಳ ಮಂದಿ ಕೂಡ ನನಗೆ ನೀವು ಕಮೆಂಟ್ ಬ್ಯಾಡ ನೆಗೆಟಿವ್ ಆಗಿ ಹಾಕಿದ್ರು ಕೂಡ even I don't care, but ನನಗೆ ಸತ್ಯ ಹೇಳಿದ್ರೆ ಬಹಳ ಖುಷಿ ಇದೆ ಅಂತ ಹೇಳ್ತೀನಿ ನಾನು. ಮುಂಬರುವ HSTR ಪರೀಕ್ಷೆ ಒಳಗೆ ಸದ್ಯದ ಮಟ್ಟಿಗೆ 2015ರ ಒಂದು HSTR notification ಪ್ರಕಾರ HSTRಗೆ PG compulsory ಇಲ್ಲ. ಅರ್ಥ ಮಾಡ್ಕೊರಿ, ಇನ್ನೊಂದ್ಸಲ ಹೇಳ್ತೀನಿ ನಾನು, ಅದನ್ನ ನಿಮ್ಮ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತಾ ಇದ್ದೀನಿ ನಾನು. ನೋಡ್ರಿ, ಇಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಲಿ ಬಯಸೋರು, HSTR ನೇಮಕಾತಿಯನ್ನು ಹೊಂದ ಬಯಸೋರು ಇಲ್ಲಿ ಕಂಪಲ್ಸರಿಯಾಗಿ ಯಾವುದೇ ಕಾರಣಕ್ಕೂ ಏನಿಲ್ಲ, ಮಾಸ್ಟರ್ ಡಿಗ್ರಿ ಹೊಂದುವಂಥ ಅವಕಾಶ ಇಲ್ಲ. ಇದನ್ನ ಎಲ್ಲಿ ಹೇಳಿದ್ದಾರೆ? 2015ರೊಳಗೆ ಹೇಳಿದ್ದಾರೆ. ಇವಾಗ ಯಾವ ವರ್ಷ? 2024, 9 ವರ್ಷ ಆಯಿತು. 9 ವರ್ಷದಿಂದ ಯಾವುದೇ ರಿಕ್ರೂಟ್ಮೆಂಟ್ ಇಲ್ಲ. ಹೀಗಾಗಿ ಯಾವುದೇ ಬದಲಾವಣೆ ಕೂಡ ಆಗಿಲ್ಲ. ಮುಂಬರುವ HSTR ನೇಮಕಾತಿಯೊಳಗೆ PG compulsory ಆದರೂ ಕೂಡ ಆಗಬಹುದು. ಓಕೆ, ಕಂಪಲ್ಸರಿ ಆಗಿ ಆದರೂ ಕೂಡ ಆಗಬಹುದು. ಬಟ್ ನಾನು ಹೇಳ್ತೀನಿ 80% ಆಗ್ತದ ಅಂತ PG. Because ಯಾಕಂತಂದ್ರೆ ಒಂದು ವೇಳೆ ಹೈಸ್ಕೂಲ್ ಶಿಕ್ಷಕರಾಗನ ನಾನು ಆಗಲಿಕ್ಕೆ ನನ್ನ ಕಡೆ ವಿದ್ಯಾರ್ಹತೆ ಇದೆ ಅಂತಂದ್ರೆ ಇಲ್ಲಿ ಎಲ್ಲಿ that is ಏನು GPTಯಲ್ಲಿ ಅದೇ ಕ್ವಾಲಿಫಿಕೇಷನ್ ಮುಖಾಂತರ GPT ಆಗ್ತೀನಿ, ಅದೇ ಕ್ವಾಲಿಫಿಕೇಷನ್ ಮುಖಾಂತರ HSTR ಆಗ್ತೀನಿ ಅಂತಂದ್ರೆ ಎರಡಕ್ಕೂ ಏನು ವ್ಯತ್ಯಾಸ? ಇಲ್ಲಿ ಪಗಾರ್ ಬೇರೆ ಇದೆ, ಇಲ್ಲಿ ಕೂಡ ಪಗಾರ್ ಬೇರೆ ಇದೆ. ಇಲ್ಲಿ ಕೂಡ ಏನೋ ರಿಕ್ರೂಟ್ಮೆಂಟ್ ಎಕ್ಸಾಮಿನೇಷನ್ ಬೇರೆ ಇದೆ, ಇಲ್ಲಿ ಕೂಡ ರಿಕ್ರೂಟ್ಮೆಂಟ್ ಎಕ್ಸಾಮಿನೇಷನ್ ಬೇರೆ ಇದೆ. ಬಟ್ ಒಂದೇ ವಿದ್ಯಾರ್ಹತೆ ಅಂತಂದ್ರೆ ಸರಿ ಆಗ್ತದನ? ಸೊ ಹೀಗಾಗಿ ಬದಲಾವಣೆ ಆಗುವಂಥ ಅವಕಾಶ ಇದೆ. ಇನ್ನು ಎರಡನೇ ವಿಚಾರವನ್ನು ನಾನು ತಿಳಿಯೋದಾದ್ರೆ, ಈಗಾಗಲೇ NCTE ಮತ್ತು CBSE ಇವು ಎರಡು ಕೂಡ ಚರ್ಚೆ ಮಾಡಿದಾವ. That is last year ಕೂಡ ಚರ್ಚೆ ಮಾಡಿದ್ರು. ಅದನ್ನು ನಾನು ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೇನೆ. ಲಾಸ್ಟ್ ಇಯರ್ ಮೀಟಿಂಗ್ ಮಾಡಿದ್ರು NCTE ಇದ್ದರು ಮತ್ತು CBSE ಇದ್ದರು. ಅಲ್ಲಿ ಏನು ಚರ್ಚೆ ಆಗಿತ್ತು ಅಂತಂದ್ರೆ, 9, 10, 11, 12ನೇ ತರಗತಿ ಶಿಕ್ಷಕರಾಗಲಿಕ್ಕೆ TET paper 3ನ ನಾವು ಏನು ಮಾಡಬೇಕು, ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. TET paper 3ನ ಇಂಟ್ರೊಡ್ಯೂಸ್ ಮಾಡೋದ್ರ ಮುಖಾಂತರ ಶಿಕ್ಷಣದೊಳಗೆ ಗುಣಮಟ್ಟವನ್ನು ತರ್ಬೋದು. ಶಿಕ್ಷಕರಿಗೆ ನಾವೇನು ಮಾಡ್ಬೋದು, ವಿದ್ಯಾರ್ಹತೆಯ ಸ್ಪೆಷಲಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ನ ಕೊಡ್ತೀವಿ, then they are eligible for the CET ಅಂತ ಅವ್ರು ಹೇಳಿದರು. ಹೀಗಾಗಿ ಅದನ್ನು ಇನ್ನೂ ಕೂಡ NCTE ಯಾವುದೇ ಕಾರಣಕ್ಕೂ ಲಿಖಿತ ರೂಪದಲ್ಲೂ ಜಾರಿ ತಂದಿಲ್ಲ. ಇವತ್ತಿನವರೆಗೂ ಕೂಡ ಯಾವುದೇ ಸ್ಟೇಟು ಜಾರಿ ತಂದಿಲ್ಲ. ಬಟ್ ಈಗಾಗಲೇ ಹರಿಯಾಣ ಇದನ್ನು ಫಾಲೋ ಮಾಡ್ತಾ ಇದೆ. ಸೊ ಅದೇ ಮಾಡೆಲ್ ಒಳಗೆ NCTE ಕೂಡ ಇದನ್ನು ಡೆಫಿನೆಟ್ ಆಗಿ ತೆಗೆದುಕೊಂಡು ಬರ್ತದೆ. ಹಾಗಾದ್ರೆ SYLLABUS ಏನಿರ್ಬೋದು ಅದನ್ನೆಲ್ಲ ಕೂಡ ಇನ್ನೂ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾರೆ ಅವರು. SYLLABUS it is very simple. ಈಗ ನಾವು ಹೆಂಗೆ PAPER-2 ಅಲ್ಲಿ ಸೋಷಿಯಲ್ ಸೈನ್ಸ್ 60 ಮಾರ್ಕ್ಸ್ ಹೆಂಗೆ ಬರಿತೀವಲ್ಲ, ಅದೇ ರೀತಿ ಕೂಡ PGT ಅಲ್ಲಿ, that is 9th, 11th, 9th, 10th, 11th, 12th ಅಲ್ಲಿ ನಂದು ಮೇಜರ್ MA ನಾನು ಇಂಗ್ಲೀಷ್ ಮಾಡಿದೆ ಅಂತಂದ್ರೆ 60 ಮಾರ್ಕ್ಸ್ ಇಂಗ್ಲೀಷ್ ಬರ್ತೀನಿ. MA political science ಮಾಡಿದ್ರೆ 60 ಮಾರ್ಕ್ಸ್ ಪೊಲಿಟಿಕಲ್ ಸೈನ್ಸ್ ಬರ್ತೀನಿ. ಸೊ ಈ ರೀತಿಯಾಗಿ ಮೋಡ್ ಆಫ್ ಎಕ್ಸಾಮಿನೇಷನ್ ಇರ್ತದೆ. ಸೊ I hope ನಿಮ್ಗೆ ಅರ್ಥ ಆಯಿತು. ಮುಂಬರುವ HSTR ಒಳಗೆ PG compulsory ಆದರೂ 100% ಆಗಲಿಲ್ಲ ಅಂದ್ರೂ 80% ಆಗ್ತದೆ. Then TET ಕೂಡ ಇಂಟ್ರೊಡ್ಯೂಸ್ ಮಾಡ್ಬೋದು. ಇದು ನಿಮಗೆ ನಾನು ಎಚ್ಚರಿಕೆ ರೂಪದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಹೆದರ್ಸ್ಬೇಕಂತ ಈ ಒಂದು ವಿಡಿಯೋ ಮಾಡಿಲ್ಲ. ಸೊ ಇದನ್ನು ನಾನು ವ್ಯಾಲಿಡ್ ಆಗಿ ತೆಗೆದುಕೊಂಡು ವಿಡಿಯೋ ಮಾಡೀನಿ. I hope you understand. So if you have any doubt still now, you can comment in the comment box. Thank you so much for watching my beautiful video. Have a good day.